ಕೋಲಾರ ನಗರದಲ್ಲಿ ನೂತನ ಸಿಟಿ ಮಾರ್ಟ್ ಶಾಪ್ ಪ್ರಾರಂಭ, ಶೇಕಡ ಐವತ್ತರಷ್ಟು ರಿಯಾಯಿತಿ ದರದಲ್ಲಿ ಪ್ರತಿ ವಸ್ತು ಮಾರಾಟ. ನಗರದ ಗಾಂಧಿ ವೃತ್ತದಿಂದ ಪ್ರಭಾತ್ ಚಿತ್ರಮಂದಿರದ ಕಡೆ ಹೋಗುವ ರಸ್ತೆಯಲ್ಲಿರುವ ಎಸ್ಎಲ್ವಿ ಸ್ಟೋರ್ ಎದುರು ನೂತನವಾಗಿ ಶೇಕಡ ಐವತ್ತರಷ್ಟು ರಿಯಾಯಿತಿ ದರದಲ್ಲಿ ಪ್ರತಿ ವಸ್ತು ಮಾರಾಟ ಮಾಡುವ ಸಿಟಿ ಮಾರ್ಟ್ ಶಾಪ್ ಪ್ರಾರಂಭವಾಗಿದೆ. ಶಾಪ್ಗೆ ಭೇಟಿ ನೀಡಿದ ಮಾಧ್ಯಮದವರೊಂದಿಗೆ ಅಂಗಡಿ ಮಾಲೀಕರು ಮುಜಾಮಿಲ್ ಅಹ್ಮದ್ ಹಾಗೂ ಸುಹೇಲ್ ಅಹ್ಮದ್ ರವರುಗಳು ಮಾತನಾಡಿ, ನಮ್ಮ ಸಿಟಿ ಮಾರ್ಟ್ ಶಾಪ್ನಲ್ಲಿ ಮಧ್ಯಮ ಹಾಗೂ ಸಾಮಾನ್ಯ ವರ್ಗದ ಜನರಿಗೆ ಅನುಕೂಲ ಆಗಲೆಂದು ಪ್ರತಿನಿತ್ಯ ಬಳಸುವ ವಸ್ತುಗಳು ಹಾಗೂ ಹೆಣ್ಣು ಮಕ್ಕಳ, ಗಂಡು ಹುಡುಗರ, ಹೆಂಗಸರ ಮತ್ತು ಗಂಡಸರ ಬಟ್ಟೆಗಳಿಗೆ ಅಲಂಕಾರ ವಸ್ತುಗಳು, ಸೆಂಟ್ಗಳು, ಬೆಡ್ಶೀಟ್ಗಳು, ಎಲೆಕ್ಟ್ರಾನಿಕ್ ಹಾಗೂ ಎಲೆಕ್ಟ್ರಿಕ್ ವಸ್ತುಗಳಾದ ಕುಕ್ಕರ್, ಫ್ಯಾನ್ಗಳು, ಹಾಟ್ ಬಾಕ್ಸ್ಗಳು, ಹಲವು ಕಂಪನಿಗಳ ತಿಂಡಿ ಪ್ಯಾಕೆಟ್ಗಳು, ದಿನಸಿ ಸೇರಿದಂತೆ ಮನೆಗೆ ಬೇಕಾಗಿರುವ ವಸ್ತುಗಳು ಶೇಕಡ ಐವತ್ತರಷ್ಟು ರಿಯಾಯಿತಿ ದರದಲ್ಲಿ ಮಾರಾಟ ಮಾಡುತ್ತಿದ್ದು, ಕೆಲವು ವಸ್ತುಗಳನ್ನು ಶೇಕಡ ಮೂವತ್ತರಿಂದ ಅರವತ್ತರಷ್ಟು ರಿಯಾಯಿತಿ ದರದಲ್ಲಿ ಮಾರಾಟ ಮಾಡುತ್ತೇವೆ ಎಂದು ತಿಳಿಸಿದರು. ನಮ್ಮ ಶಾಪ್ಗೆ ನಗರದ ಹಾಗೂ ಗ್ರಾಮೀಣ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಪ್ರೋತ್ಸಾಹಿಸಬೇಕೆಂದು ಮನವಿ ಮಾಡಿದ್ರಲ್ಲದೆ, ಶೇಕಡ ಐವತ್ತರಷ್ಟು ರಿಯಾಯಿತಿ ದರದಲ್ಲಿ ವಸ್ತುಗಳನ್ನು ಖರೀದಿಸಿ ಲಾಭ ಮಾಡಿಕೊಳ್ಳಬೇಕೆಂದು ತಿಳಿಸಿದ್ರಲ್ಲದೆ, ಹೆಚ್ಚಿನ ಮಾಹಿತಿಗಾಗಿ ತಮ್ಮ ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ ಒಂದು ಏಳು ನಾಲ್ಕು ನಾಲ್ಕು ಮೂರು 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 ಈ ಸಂಖ್ಯೆಗೆ ಸಂಪರ್ಕ ಮಾಡಬಹುದು ಎಂದು ತಿಳಿಸಿದರು. ನೂತನ ಶಾಪ್ಗೆ ಎಂಎಲ್ಸಿಗಳಾದ ನಜೀರ್ ಅಹ್ಮದ್, ಅನಿಲ್ ಕುಮಾರ್, ಅಬ್ದುಲ್ ಕಯೂಂ, ಶಂಶೀರ್, ಜಫ್ರುಲ್ಲಾ ಫ್ರಾಜಾ, ಸೈಫ್ ಸೇರಿದಂತೆ ಅನೇಕ ಮುಖಂಡರುಗಳು ಭೇಟಿ ನೀಡಿ ಶುಭ ಹಾರೈಸಿದರು.
पूरा फिफ्टी लैक्स है. डिस्काउंट भी है पूरा फिफ्टी परसेंट फिफ्टी परसेंट ऑफर क्या है एम आर पी पूरा फिफ्टी परसेंट. निकाह होगा कहते बोले मस्जिद नहीं निकाह होगा. होल्ड देख लगे तो आए आने बराबर होता है, देर होगा निकाह होल्ड चलने पहले.
ये जो डी मार्ट बनाए हैं सुहेल साहब, ये माशाल्लाह बहुत अच्छा है और फिफ्टी परसेंट ऑफर में दे रहे और ब्रांडेड चीज़ें दे रहे हैं और कोलार के अवाम को भी बहुत अच्छा है, क्योंकि बेंगलुरु जाके लेने की अभी ज़रूरत है। यहाँ आए तो सिर्फ आधे दाम में अच्छे ब्रांडेड चीज़ें मिलते हैं। आप इस नाम क्या है दुकान का?
सिटी मार्ट.
सिटी मार्ट है सुहेल साहब का। ये ज़रूर से ज़रूर तशरीफ लाइए और आप, आप यहाँ पर शॉपिंग कीजिए। सलाम।
ಇದು ನಮ್ಮ ಅಂಗಡಿ ಹೆಸರು ಬಂದು ಸಿಟಿ ಮಾರ್ಟ್ ಅಂತ. S L V opposite, Doddapete, M G road ಸರ್ಕಲಲ್ಲಿ ಬರುತ್ತೆ ನಮ್ಮ ಅಂಗಡಿ. ಇಲ್ಲಿ ನಾವೆಲ್ಲ ಸಾಮಾನ್ಯ ವರ್ಗದವ್ರಿಗೆ ಎಲ್ಲ ಒಂಥರ ಐಟಮ್ಸ್ ನಾವು ಕೊಡಬೇಕು ಅಂತ ಹೇಳಿ ಇದನ್ನ ವಿಷಯ ಮಾಡಿ ಒಂದು ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟಲ್ಲಿ ನಾವೆಲ್ಲ ಐಟಮ್ಸ್ ಕೊಡ್ತಾ ಇದ್ದೀವಿ. ನಮ್ಮಲ್ಲಿ ಹಾಸಿಗೆಯಲ್ಲಿ ಹಾಸು, ಬೆಡ್ಶೀಟಿಂದ ಹಿಡಿದು ನಿಮಗೆ ಮನೆಗೆ ಬೇಕಾಗಿರೋ ಸಹ ಡೈಲಿ ಏನು ನಿಮ್ಗೆ ಯೂಸೇಜಿಗೆ ಬರುತ್ತೆ ಅದೆಲ್ಲ ಐಟಮ್ಸು ನಮ್ಮ ಅಂಗಡಿಯಲ್ಲಿ ಸಿಗುತ್ತೆ. ಇಲ್ಲಿ ಬಟ್ಟೆ ಇದೆ, ಲೇಡೀಸ್ ಬಟ್ಟೆ, ಜೆಂಟ್ಸ್ಗೆ, ಮತ್ತೆ ಬ್ಲಾಂಕೆಟ್ಸು, ಬೆಡ್ ಸ್ಪ್ರೆಡ್ಸು, ರೇಷನ್ ಐಟಮು ಎಲ್ಲ ಎಲ್ಲ ತರ ನಿಮ್ಗೆ ಡ- ದಿನನಿತ್ಯದ ಅಗತ್ಯಗಳಿಗೆ ಏನೇನ್ ಬೇಕೋ ಎಲ್ಲ ನಿಮ್ಮ ಹತ್ರ ನಮ್ಮ ಹತ್ರ ಅವೈಲೇಬಲ್ ಇದೆ. ದಯವಿಟ್ಟು ತಾವೆಲ್ಲರೂ ನಮ್ಮ ಅಂಗಡಿಗೆ ವಿಸಿಟ್ ಮಾಡಿ ನಮ್ಗೆಲ್ಲ ನಿಮ್ ಕ ಇದಿದ ಒಂದು ಇದ್ ಮಾಡ್ಬೇಕು ಅಂತ ಹೇಳಿ ಕೇಳ್ಕೊಂತೀವಿ.
ಸೂಪರ್ ಮಾರ್ಕೆಟ್ ತರ ಎಲ್ಲ ಐಟಮ್ ಮೇಲೆ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್.
ಸೂಪರ್ ಮಾರ್ಕೆಟ್ ತರ ಎಲ್ಲ ನಾವು ಇಟ್ಟಿದ್ದೀವಿ. ಎಲ್ಲ ಎಲ್ಲ ಐಟಮ್ ಮೇಲೆ ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇಟ್ಟಿದ್ದೀವಿ. ಮೂವತ್ತರಿಂದ ಅರವತ್ತು ಪರ್ಸೆಂಟ್ ವರೆಗೂ ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ. ಅದರಲ್ಲಿ ಕೆಲವೊಂದು ಮೂವತ್ತರಲ್ಲೂ ಇರುತ್ತೆ, ಕೆಲವೊಂದು ಅರವತ್ತರಲ್ಲೂ ಇರುತ್ತೆ ಡಿಸ್ಕೌಂಟ್. ಆ ತರ ಮಾಡಿ ಅರವತ್ತು ಅರವತ್ತರೆಗೂ ಇದೆ.
ಐವತ್ತು ಟು ಅರವತ್ತು ತನಕ ಐಟಮ್.
ಕೆಲವೊಂದು ಐಟಮ್ಗಳಿಗೆ ಅರವತ್ತು ಪರ್ಸೆಂಟ್ ವರೆಗೂ ಕೊಡ್ತಾ ಇದ್ದೀವಿ.
ಎಲೆಕ್ಟ್ರಿಕ್ ಐಟಮ್ಸ್ ಎಲ್ಲ ಏನೇನು ಇಡ್ತೀರಾ ನೀವು?
ಎಲೆಕ್ಟ್ರಿಕ್ ಐಟಮ್ಸ್ ಅಲ್ಲಿ ಎಲ್ಲಾ ಐಟಮ್ಸ್ ಇದೆ ಮಾತ್ರ. ಪ್ರೆಷರ್ ಕುಕ್ಕರ್ಸ್ ಇದೆ, ಇಂಡಕ್ಷನ್ ಸ್ಟವ್ಸ್ ಇದೆ, ಆಮೇಲೆ ಸೀಲಿಂಗ್ ಫ್ಯಾನು, ವಾಲ್ ಫ್ಯಾನು, ಎಲ್ಲಾ ತರ ಎಲೆಕ್ಟ್ರಿಕ್ ಐಟಮ್ಸ್ ನಮ್ಮ ಹತ್ರ ಅವೈಲೇಬಲ್ ಇದೆ.
ಚಳಿಗಾಲ ಬರ್ತಾ ಇದೆ, ಹಾಟ್ ಬಾಕ್ಸ್ ಏನಾದ್ರು ಇಟ್ಟಿದ್ದೀರಾ ನೀವು?
ಅದನ್ನು ಇಡ್ತೀವಿ, ಅದನ್ನು ಬರ್ ಅದು ಈಗ ಇದೆ ಸದ್ಯಕ್ಕೆ ಸ್ವಲ್ಪ ಕಡಿಮೆ ಇದೆ. ಅದನ್ನು ಮುಂದೆ ತರಿಸೋದಿಕ್ಕೆ ನಾವು ಅದು ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಅಲ್ಲೇ ಕೊಡ್ತಾ ಇದ್ದೀವಿ.
ಅದು ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್. ಫೋನ್ ನಂಬರ್ ಹೇಳಿ ನಿಮ್ದು.
ನನ್ನ ಫೋನ್ ನಂಬರ್ ಬಂದು double nine zero one seven double four triple three.
Address ಒಂದ್ಸಲ ಹೇಳಿ.
Address Champak circle, M G road ಇಂದ ಪ್ರಭಾ ಟಾಕೀಸ್ ಹೋಗೋ ದಾರಿಯಲ್ಲಿ S L V super market ಎದುರುಗಡೆ ಇರೋದನ್ನ ಸಿಟಿ ಮಾರ್ಟ್ ಅಂತ ನಮ್ಮ ಅಂಗಡಿ ಹೆಸರು.
ಒಂದೇ ನಂಬರ್ ಅದು?
ಒಂದೇ ನಂಬರ್ ಸರ್ ಇರೋದು.
ಪ್ರಿನ್ಸ್ ಸ್ಟೋರ್ ಮುಂದೆ.
ಪ್ರಿನ್ಸ್ ಸ್ಟೋರ್ ಎದುರುಗಡೆ ಇರೋದು, S L V Prince store ಹತ್ರ ಇದೆ.
अस्सलाम वालेकुम। सिटी मार्ट के तरफ से कोलार में एक नया ऑफर स्टार्ट हुआ है फिफ्टी परसेंट का। थर्टी परसेंट से फिफ्टी परसेंट तक ऑफर दे रहे हैं सिटी मार्ट में। आपको सिटी मार्ट में हर चीज़ मिलेगा, जैसे कि राशन, कपड़े, चप्पल, इलेक्ट्रॉनिक, ग्रास, क्रॉकरीज और शादियों के लिए रज़ाई, बेड स्प्रेड्स, हर चीज़ आपको, स्टील का डिनर सेट, फाइबर का डिनर सेट, सभी आपको थर्टी परसेंट से फिफ्टी परसेंट तक के ऑफर में मिलेगा। और एड्रेस आके S L V super market के सामने, एम जी रोड, दोड्डपेटे में, M G road M G road से कोटक महिंद्रा कोटक महिंद्रा बैंक के पास opposite S L V super market. इधर आ जाएंगे तो आपको हर चीज इधर मिल जाएगा।
Fifty percent discount.
Fifty percent, thirty percent से फिफ्टी परसेंट तक डिस्काउंट है। आपको हर चीज मिलेगा। आपको घर के जरूरत जरूरत की हर चीज आपको इधर मिल जाएगा।
अगर आपको राब्ता करना है तो आपका नंबर?
हाँ, आप कांटेक्ट कर सकते हैं double nine six four double nine six four five two one seven one three पे आप कांटेक्ट कर सकते हैं। और ये कांटेक्ट नंबर आपको स्क्रीन पे भी दिखाई देगा। वो कांटेक्ट वो नंबर पे आप कांटेक्ट करेंगे तो और कुछ भी आपको डिटेल चाहिए तो वो नंबर पे कांटेक्ट कीजिए।